ಶಿವಣ್ಣ ಅಂದ ತಕ್ಷಣ ನಮ್ಮೆಲ್ರಿಗೂ ಅವರ ಪ್ರೀತಿಯ ಹೃದಯ, ಎಲ್ಲರನ್ನೂ ಪ್ರೀತಿಯಿಂದ ಸ್ನೇಹದಿಂದ ಮಾತಾಡ್ಸೋ ರೀತಿ, ಅವರ ಸಿಂಪ್ಲಿಸಿಟಿ, ಅವರ ಗೋಲ್ಡನ್ ಹಾರ್ಟ್, ಅದೇ ಚಿತ್ರಣ ಬರೋದು. ಉಪ್ಪಿ ಸರ್ ಅಂದ ತಕ್ಷಣ ಅವರ ಕ್ರಿಯೇಟಿವ್ ಇಮ್ಯಾಜಿನರಿ ಬ್ರೈನ್, ಆ ಬ್ರೈನ್ ಜ್ಞಾಪಕ ಬರುತ್ತೆ. ಇನ್ನು ರಾಜ್ ಬಿ ಶೆಟ್ಟಿ ಸರ್ ಅವ್ರ ಮಾತುಗಳನ್ನು ಕೇಳ್ತಾ ಇದ್ರೆ ತುಂಬ ಆತ್ಮಕ್ಕೆ ಹತ್ತಿರವಾಗಿರುವಂಥ, ಸೋಲ್ಗೆ ಹತ್ತಿರವಾಗಿರುವಂಥ ಮಾತುಗಳನ್ನು ಆಡ್ತಾರೆ. ಹಾಗಾಗಿ ಬ್ರೈನ್, ಸೋಲ್ ಹಾಗೂ ಹಾರ್ಟಿನ ಕಾಂಬಿನೇಷನ್ ಈ 45 ಅಂತ ನಂಗೆ ಅನ್ಸುತ್ತೆ. So thank you all three super stars. ನೀವು ಮೂರು ಜನ ಜಾಯ್ನ್ ಆಗಿ 43 45ನ ನಮ್ಮ ಮುಂದೆ ತರ್ತಾ ಇರೋದಕ್ಕೆ. 45 ಅಂತ ಹೇಳುವಾಗ ಮತ್ತೊಂದು ವಿಷಯ ಬರುತ್ತೆ. ಸಿನಿಮಾದ ಬಗ್ಗೆ ಹೇಳ್ಬಹುದು, ಆದರೆ ಈ ಸಿನಿಮಾ ಆಗೋದಕ್ಕೆ ಒಬ್ಬರು ಮುಖ್ಯ ಕಾರಣಕರ್ತರು ಅಲ್ಲಿ ಕೂತಿದ್ದಾರೆ. ಅವರೇ ನಮ್ಮ hat-trick hero, century star Shivanna ಅವರು. ಯಾಕಂದರೆ ಏನೇ ಕತೆ ಮಾಡಿದ್ರು, ದುಡ್ಡು ಹಾಕೋದಕ್ಕೆ ರೆಡಿ ಇದ್ರೂ ಕೂಡ ಇವರೊಬ್ಬರು ಶಕ್ತಿಯಾಗಿ ಒಂದು ಬೆಳಕಾಗಿ ನಿಂತಿಲ್ಲ ಅಂದರೆ ಈ ಸಿನಿಮಾ ಆಗೋದಕ್ಕೆ ಸಾಧ್ಯನೇ ಇರ್ತಿರ್ಲಿಲ್ಲ. ಹೊಸ ನಿರ್ದೇಶಕ ಒಬ್ಬ ಈ ಥರ ಕತೆ ಮಾಡಿದೀನಿ ಅಣ್ಣ ಅಂತ ಹೇಳಿದಾಗ, ನೀ ಮಾಡು ಅಂತ ಧೈರ್ಯ ಕೊಟ್ಟು ಒಂದು ಬೆಳಕಾಗಿ ಒಂದು ಪವರ್ ಆಗಿ ನಿಂತವರು ನಮ್ಮ ಶಿವಣ್ಣ ಅವರು. ಹಾಗಾಗಿ ಅವರೇ ಕಾರಣ ಈ ಸಿನಿಮಾ ಆಗೋದಕ್ಕೆ ಅಂದಮೇಲೆ ಅವರೇ ಟೀಸರ್ನ ಲಾಂಚ್ ಮಾಡಬೇಕು ಅನ್ನೋದೇ ತಂಡದ ಆಸೆ. ಸೊ ಈಗ ನಾನು ಶಿವಣ್ಣ ಬಳಿ ಹೋಗ್ತೀನಿ. ಅಣ್ಣ, ನಿಮ್ಮ ಮಾತಿನ ಮೂಲಕ, ನಿಮ್ಮ ಶುಭಾಶಯದ ಮೂಲಕನೇ ಟೀಸರ್ ಲಾಂಚ್ ಆಗಬೇಕು. 45 ಅಂದರೆ ಏನು ಅನ್ನೋ ಒಂದು ಆ ಚಿಕ್ಕ ಝಲಕ್ ನಾವು ನೋಡಬೇಕು ಸರ್.
ಎಲ್ರಿಗೂ ನಮಸ್ಕಾರ. ಯುಗಾದಿ ಹಬ್ಬದ ಶುಭಾಶಯಗಳು. ಈ ಕತೆ ಹೇಳಿದಾಗ I think we were in the show, DKD ಶೋಲಿದ್ದು. ಅದು 4 ಟು 5 ಮಿನಿಟ್ಸ್ಲೇ ಹೇಳಿದ್ದು. ಅದಕ್ಕೆ 45, 4 to ಒಂದು ಸ್ಮಾಲ್ ಥ್ರೆಡ್ ಹೇಳಿದ್ರು. So any miracles will happen in 4 to 5 minutes, so that's why 45. ಏನೇ ಮಿರಾಕಲ್, ಪಾಸಿಟಿವ್ ಇರ್ಬೋದು, ನೆಗೆಟಿವ್ ಇರ್ಬೋದು, anything will happen in 45 minutes ಅಂತ. 45 ಮಿನಿಟ್ಸ್ ಆಗ್ಬೋದು, 45 ಸೆಕೆಂಡ್ಸ್ ಆಗ್ಬೋದು, ಇಲ್ಲ 4 ಟು 5 ಮಿನಿಟ್ಸು ಆಗ್ಬೋದು. ಸೊ ಅರ್ಜುನ್ ಹೇಳಿದಾಗ, ಇದು ಯಾರಿಗೆ ಬೇಕಾದ್ರೆ ಕೊಟ್ಬಿಡ್ತೀನಿ ನಾನು, ಮಾಡಲಿ ಅಂತ. ನಾನು ಹೇಳಿದೆ, ಯಾಕಪ್ಪ ಇಷ್ಟು ಚೆನ್ನಾಗಿ ಹೇಳಿದ್ಯಾ, ನೀನೇ ಮಾಡು, ಯಾಕೆ you don't want to direct it ಅಂತ. ಇಲ್ಲ, ಮಾಡ್ಬೋದಾ ಅಣ್ಣ? ಖಂಡಿತ ಮಾಡಿ, ನೀವೇ ಮಾಡಿ, ಯಾಕಂದ್ರೆ ನಿಮ್ಮ ಕತೆ ಅದು, you can have in calibre ಇದೆ ಅದು. ತಕ್ಷಣ ಒಂದು ಆ ಸೀಸನ್ ಮುಗಿಯೋದ್ರೊಳಗಡೆ ಒಂದು ಎರಡು ಸೀನ್ ತೋರಿಸಿದ್ರು, ಒಂದು ಅನಿಮೇಷನ್ಲಿ ಮಾಡಿ, ಭಾಳ ಅದ್ಭುತ. ಆಮೇಲೆ ರಮೇಶ್ ರೆಡ್ಡಿ ಅವ್ರ ಕೈ ಬಂತು, ಒಂದು ಗೋಲ್ಡನ್ ಹ್ಯಾಂಡ್, ಎಲ್ಲದಕ್ಕೂ ಒಂದು ಗೋಲ್ಡನ್ ಹ್ಯಾಂಡ್ ಬರಬೇಕು. ಆಮೇಲೆ ಉಪೇಂದ್ರ ಅವ್ರು ಬಂದರು, ರಾಜ್ ಬಿ ಶೆಟ್ಟಿ ಅವ್ರು ಬಂದರು. So good peoples, positive peoples ಬಂದಾಗ ಯಾವಾಗಲೂ ಒಳ್ಳೇದಾಗುತ್ತೆ ನಮಗೆ. ನಾವು ಶೂಟಿಂಗ್ ಮಾಡ್ಬೇಕಾದ್ರೆ ನಾನು ರಾಜ್ ಬಿ ಶೆಟ್ಟಿ ಫಸ್ಟ್ ಟೈಮ್ ನಾನು ಅವ್ರ ಜೊತೆ ಆ್ಯಕ್ಟ್ ಮಾಡ್ತಿರೋದು. ಆ್ಯಂಡ್ ನಾನು ನೋಡಿದ್ದೀನಿ, ಅವ್ರ ಸಿನಿಮಾ ನೋಡಿದ್ದೀನಿ. ಆಮೇಲೆ ಅವ್ರ way of rendering the dialogue ಇರ್ಬೋದು, ಇಲ್ಲ ಪರ್ಫಾರ್ಮೆನ್ಸ್ ಇರ್ಬೋದು, ನೀವು ಹೇಳ್ದಂಗೆ he puts his soul. Picture ಹೆಂಗೆ ಬರುತ್ತೆ ಸೆಕೆಂಡ್ರಿ ಅದು, but whenever it does any role, he'll put heart and soul for that film. ಅದು ನಾನು ನೋಡಿದೆ ರಾಜ್ ಬಿ ಶೆಟ್ಟಿ ಅವ್ರ. ಉಪೇಂದ್ರ ಅವ್ರ ಬಗ್ಗೆ ಮಾತಾಡೋಂಗೆ ಇಲ್ಲ. ಆ ಕ್ರಿಯೇಟಿವಿಟಿ, ಅವರ ಏನೋ ಒಂದು ಥಾಟ್ ಇದೆ ಅವ್ರ ಹತ್ರ, ಏನೋ ಒಂದು ಥಾಟ್ ಪ್ರಾಸೆಸ್ ಇದೆ. ಅದು ನಾವು ಓಮ್ಲೆ ಅನುಭವಿಸಿದ್ದೀವಿ. ಆ್ಯಂಡ್ ಜೊತೇಲಿ ಪ್ರೀತ್ಸೆ, ಲವಕುಶ ಜೊತೇಲಿ ಮಾಡಿದ್ದೀವಿ. ಸೊ ಮರೆಯೋಕ್ಕಾಗಲ್ಲ. I think this the third film we are doing together. ತುಂಬ ಖುಷಿ ಆಯ್ತು ಇವತ್ತು ಇಷ್ಟರ ಮಟ್ಟಕ್ಕೆ ಬಂದಿದೆ ಅಂದರೆ. I think Ramesh Reddy ಅವರು, ಆಮೇಲೆ Satya Hegde music and Arjun Janya. I think this boy, ನಾವೇನಾದರೂ ಬೇರೆಯವ್ರ ಹತ್ರ ಮಾಡ್ತಿದ್ರೆ we would have missed a very good director ಅಂತ ನಂಗೆ ಅನ್ನಿಸುತ್ತೆ ಆ್ಯಕ್ಚುಲಿ ನನಗೆ.
ಸರ್, ನೀವು ಅರ್ಜುನ್ ಸರ್ ಬಗ್ಗೆ ಹೇಳಿದ್ರಲ್ಲ, ಅಲ್ಲೊಂದು ಜೀವ ಅದನ್ನ ಕಾಯ್ತಾ ಇದೆ. ಶಿವಣ್ಣ ಸ್ಟೇಜ್ ಮೇಲೆ ಮಾತಾಡ್ಬೇಕು, ಈಗ ಬರೀ ಟೀಸರ್ ನೋಡೋಣ ಲಾಂಚ್ ಅಲ್ಲಿ.
ಹೌದಾ? ಮತ್ತೆ ನೀವು ಹೇಳಿದ್ರಿ, ಮಾತಾಡ್ದೆ ಅಷ್ಟೇ. Okay, teaser launch. Okay, teaser launch. Okay, right, fine.